So ಇವತ್ತಿನ ಕ್ಲಾಸಲ್ಲಿ ನಾವೇನ್ ನೋಡ್ತೀವಿ, ಎಸ್ ಅಕ್ಷರಕ್ಕೆ ಎಸ್ ಅಕ್ಷರಕ್ಕೆ ಎಷ್ಟು ತರದ ಸೌಂಡ್ ಇದೆ. ಎಸ್ ಇದನ್ನ ನಾವು ಸ್ ಅಂತ ಹೇಳ್ತೀವಿ ಅಲ್ವಾ? ಅದೇ ಇದಕ್ಕೆ ಇನ್ನೊಂದು ಸೌಂಡ್ ಇದೆ, ಝೆಡ್ ಸೌಂಡ್. ಸೌಂಡ್ ಝೆಡ್ ಅಂತ ಹೇಳ್ಬೇಕು, ಅದು ಝ ಅಂದ್ರೆ ಝೆಡ್ ಸೌಂಡ್ ಬರುತ್ತೆ. ಓಕೆ, ಇನ್ನು ಕೆಲವು ಕಡೆ ನಿಮಗೆ ಶ ಅಂತ ಬರುತ್ತೆ, ಶ್ ಅಂತ ಬರುತ್ತೆ. ಅದು ತುಂಬಾ ಕಡೆ ಇಲ್ಲ, ಅದು ಶ್ ಅಂತ ಬರೋದು ಬಹಳ ಕಡಿಮೆ ನಿಮಗೆ. ಆ, ಉದಾಹರಣೆಗೆ ಶುಗರ್, ಇನ್ಶೋರ್, ಎನ್ಶೋರ್, ಈ ತರ ಶ ಅಂತ ಬರುತ್ತೆ. ಅದು ನಾನು ಆಲ್ರೆಡಿ ನಾನು ನಿಮಗೆ ಫೋನೋಗ್ರಾಮ್ಸ್ ಅಲ್ಲಿ ಹೇಳ್ಕೊಟ್ಟಿದ್ದೇನೆ. ಓಕೆ, ಸೊ ಈಗ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸನ್ನು ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆ್ಯಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಎಸ್ ಅನ್ನೋದು ಎಲ್ಲಿ ಬರುತ್ತೆ, ಝ ಎಲ್ಲಿ ಬರುತ್ತೆ? ಫಸ್ಟ್ ಎಸ್ ಅನ್ನೋದು ಎಸ್ ಸೌಂಡೇ ಎಲ್ಲಿ ಬರುತ್ತೆ, ಝೆಡ್ ಸೌಂಡ್ ಎಲ್ಲಿ ಬರುತ್ತೆ ಅನ್ನೋದನ್ನ ನೋಡ್ತಾ ಇದೀವಿ. ಸೊ ಅದಕ್ಕೂ ಮುಂಚೆ ತುಂಬಾ ಮುಖ್ಯವಾಗಿ ನಮಗೆ ಬೇಕಾಗಿರೋದು ಎಸ್ ಬಗ್ಗೆ ನಾವು ಕಲಿಬೇಕಂತ ಹೇಳಿದ್ರೆ ನಮಗೆ ಇದು ಗೊತ್ತಿರಬೇಕು, Voiceless and voiced consonants, voiceless consonants and voiced consonants. ಇದು ಕಲಿತರೆ ಮಾತ್ರ ನಿಮಗೆ ಎಸ್ ಇದು ಕಾಮನ್ ಎಸ್ ಅಕ್ಷರ ಝೆಡ್ ಮತ್ತೆ ಎಸ್ ಅಂತ ಎಲ್ಲಿ ಬರುತ್ತೆ ಅಂತ ಗೊತ್ತಾಗುತ್ತೆ. ಈಗ ವಾಯ್ಸ್ಲೆಸ್ ಅಂದ್ರೆ ಏನು? ವಾಯ್ಸ್ಲೆಸ್ ಅಂದ್ರೆ ಧ್ವನಿ ಇಲ್ಲದ. ವಾಯ್ಸ್ಡ್ ಅಂದ್ರೆ ಏನು? ಧ್ವನಿ ಇರುವ. ಸೊ ಎಲ್ಲದೂ ಧ್ವನಿ ಇರುತ್ತೆ, ಬಟ್ ಅದಕ್ಕೆ ಗ್ರಾಮ್ಯಾಟಿಕ್ ಇದು ಟರ್ಮ್ ಆಗಿದೆ. ವಾಯ್ಸ್ಲೆಸ್ ಅಂದ್ರೆ ನೋಡಿ, ಸಿ ಸಿನ ನಾವು ಸ್ ಅಂತಾನು ಹೇಳ್ತೀವಿ, ಪಿ ನ ನಾವು ಅಂತ ಹೇಳ್ತೀವಿ, ಕೆ, ಎಫ್, ಜಿ ಎಚ್ ಅದೇ ಎಫ್ ಸೌಂಡೇ ಬರುತ್ತೆ. ಎಸ್ ಎಚ್ ಶ್, ಸಿ ಎಚ್ ಚ, ಡಬಲ್ ಎಸ್, ಆಮೇಲೆ ಎಕ್ಸ್. ಸೊ ಇವೆಲ್ಲ ನೋಡಿ ಇಲ್ಲಿ ನಿಮ್ಗೆ ಈ ಇದು ವೈಬ್ರೇಟ್ ಆಗಲ್ಲ. ಈ ಅಕ್ಷರಗಳು ಸ್ಪೆಲ್ಲಿಂಗ್ ಹೇಳ್ಬೇಕಾದ್ರೆ ವೈಬ್ರೇಟ್ ಆಗಲ್ಲ. ನಿಮ್ಮ ಧ್ವನಿ ಪೆಟ್ಟಿಗೆ ಏನಿದೆ ಅದು ವೈಬ್ರೇಷನ್ ಆಗಲ್ಲ, ಕಂಪನ ಆಗೋದಿಲ್ಲ. ಅದಕ್ಕೆ ನಾವು ವಾಯ್ಸ್ ಲೆಸ್ ಅಂತ ಹೇಳ್ತೀವಿ. ಇದೆಲ್ಲ ನಾವು ಒಳಗೆ ಹೇಳ್ಬೋದು, ಯಾರಿಗೂ ಕೇಳಿಸ್ ಕೇಳ್ದಂಗೆ ಆ ಸೌಂಡ್ ಅನ್ನು ಹೇಳ್ಬೋದು, ರೈಟ್? ಆದ್ರೆ ಈ ಅಕ್ಷರಗಳನ್ನ ಹೇಳ್ಬೇಕಾದ್ರೆ ನೀವು ನಮ್ಮ ಧ್ವನಿ ಪೆಟ್ಟಿಗೆ ಕಂಪಿಸುತ್ತೆ, ವೈಬ್ರೇಷನ್ ಆಗುತ್ತೆ. ಹೇಗೆ? ಎಲ್ ಎಲ್ ಲ್, ನೀವು ಅಂತ ಹೇಳಕ್ಕಾಗಲ್ಲ. ಎಲ್ ಲ್ ಸೌಂಡ್ ವೈಬ್ರೇಷನ್ ಆಗುತ್ತೆ. M M N N R R G G G ಅಥವಾ ಗ, ವಿ ವ. ಎಸ್ ನ ನಾವು ಝೆಡ್ ಅಂತ ಹೇಳ್ಬೇಕು. ಇಲ್ಲಿ ಇಲ್ಲಿ ಇದು ಝೆಡ್ ಅಂತ ಹೇಳೋದು. ಸೊ ಝ ಝ ಬ ಬ. ಈ ಅಕ್ಷರಗಳು ಏನಿದಾವೆ ಇದಕ್ಕೆ ನಾವು ವಾಯ್ಸ್ಡ್ ಅಂತ ಹೇಳ್ತೀವಿ, ಕಂಪಿಸುವ ಅಂತ ಇಟ್ಕೊಳ್ಳಿ, ಧ್ವನಿ ಇರುವಂತದ್ದು. ಈ ಅಕ್ಷರಗಳ ಕಾಂಬಿನೇಷನ್ ವಾಯ್ಸ್ ಲೆಸ್. ವಾಯ್ಸ್ ಲೆಸ್ ಅಂದ್ರೆ ಇದರಲ್ಲಿ ನಾವು ಇಲ್ಲಿ ಧ್ವನಿ ಪೆಟ್ಟಿಗೆ ನಿಮ್ದು ವೈಬ್ರೇಷನ್ ಆಗಲ್ಲ. ಸೊ ವಾಯ್ಸ್ಲೆಸ್ ಅಕ್ಷರಗಳು ಯಾವುದು ಅಂತ ಹೇಳಿದ್ರೆ ಇದು ಅಂತ ಗೊತ್ತಿರ್ಬೇಕು ನಿಮಗೆ. ಆಗ್ಲೇ ನಮಗೆ ಎಸ್ ಮತ್ತೆ ಎಸ್ ಝೆಡ್ ಎಲ್ ಆಗುತ್ತೆ, ಆಮೇಲೆ ಎಸ್ ಅಂತ ಎಲ್ಲಿ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಓಕೆ, ಸೊ ಅದು I think ನಾನು ಮಾಡಿದೀನಿ ಅನ್ಸುತ್ತೆ ಮುಂಚೆ. ಸೊ ಇವು ನೆನ್ಪಿಟ್ಕೊಳ್ಳಿ, ಈ ಅಕ್ಷರಗಳು ನೆನ್ಪಿಟ್ಕೊಳ್ಳಿ. ಈಗ ನಾವು ಎಕ್ಸ್ ಮತ್ತೆ ಝೆಡ್ ಗೆ ಹೋಗೋಣ. ಅಲ್ಲ ಎಕ್ಸ್, ಸಾರಿ ಎಕ್ಸ್ ಅಲ್ಲ ಎಸ್. ಎಸ್ ಅನ್ನೋ ಅಕ್ಷರ ಎರಡು ಸೌಂಡ್ ಮಾಡುತ್ತೆ ಅಂತ ಹೇಳಿದ್ನಲ್ಲ, ಅದು ಎಲ್ಲಿ ಅಂತ ನೋಡೋಣ. The two sounds of Z. Okay, right. ಈಗ ಇಲ್ಲಿ ನೋಡಿ, ಒಟ್ಟು ಒಂಬತ್ತು ರೂಲ್ಸ್ ಇದೆ, ಒಂಬತ್ತು ರೂಲ್ಸ್ ಇದೆ. ಆದ್ರೆ ಬೇಸಿಕ್ ರೂಲ್ ನೋಡಿ, nine simple rules, nine simple rules. ಅದು ಸಿಂಪಲ್ ಅಂತ ನಾವು ಸಿಂಪಲ್ ಮಾಡ್ಕೋಬೇಕು, ನಮಗೆ ಕಷ್ಟ ಆಗ್ಬೋದು ನಿಮಗೆ, ಬಟ್ ಅದನ್ನ ಸಿಂಪಲ್ ಅಂತ ನಾವು ಫಸ್ಟ್ ಕನ್ಸಿಡರ್ ಮಾಡ್ಕೊಂಡ್ರೆ ಸಿಂಪಲ್ ಅನ್ಸುತ್ತೆ. ಇಲ್ಲಿ ಫಸ್ಟ್ ರೂಲ್ ನೋಡಿ, ನೈನ್ ಒಂಬತ್ತು ರೂಲ್ಸ್ ಇದೆ. ಫಸ್ಟ್ ರೂಲ್ ನೋಡಿ, ರೂಲ್ ನಂಬರ್ ಒನ್ ಏನು? Between two vowels. Between two vowel ಏನೇ ರೂಲ್ಸ್ ಇದ್ರು ಅದಕ್ಕೆ ಎಕ್ಸೆಪ್ಷನ್ ಇರುತ್ತೆ. ಓಕೆ, ನೀವೇನೋ ಹಿಂಗೆ ಹೇಳಿದ್ರಿ ಸರ್ ಈ ಪದ ನೋಡಿದ್ರೆ ಹಿಂಗ್ ಬರುತ್ತಲ್ಲ, ಹೌದು ಎಕ್ಸೆಪ್ಷನ್. ಇಂಗ್ಲಿಷಲ್ಲಿ ತುಂಬಾ ಎಕ್ಸೆಪ್ಷನ್ಸ್ ಇದೆ, ಆದ್ರೆ ಕಾಮನ್ ಆಗಿ ಸಾಮಾನ್ಯವಾಗಿ ನಿಮಗೆ ಬರುವಂತಹ ಪದಗಳನ್ನ ಇಟ್ಕೊಂಡು ನಾವು ರೂಲ್ಸ್ ಅಂತ ಮಾಡ್ತೀವಿ ಅಲ್ವಾ? ಓಕೆ, ಈಗ ಫಸ್ಟ್ ರೂಲ್ ಏನ್ ಹೇಳಿ, ಎಸ್ ಎರಡು ಸ್ವರಗಳ ನಡುವೆ ಬಂದಾಗ ಅದು ಸಾಮಾನ್ಯವಾಗಿ ಝೆಡ್ ಉಚ್ಚಾರಣೆ ಇರುತ್ತದೆ.
ಕರೆಕ್ಟ್ ಆಗಿ ಅರ್ಥ ಇನ್ನೊಂದ್ಸಲ ಓದ್ರಿ ಅದನ್ನ. ಎಸ್ ಅಕ್ಷರ ಎರಡು ಸ್ವರಗಳ ನಡುವೆ, ಎರಡು ವಾವೆಲ್ಸ್ ನಡುವೆ, ಬಿಟ್ವೀನ್ ಟೂ ವಾವೆಲ್ಸ್, ಎರಡು ಸ್ವರಗಳ ನಡುವೆ ಬಂದಾಗ ಅದು ಸಾಮಾನ್ಯವಾಗಿ ಝೆಡ್ ಆಗುತ್ತೆ. ಉಚ್ಚಾರಣೆ ಝೆಡ್ ಆಗುತ್ತೆ. ಉಚ್ಚಾರಣೆ ಝೆಡ್ ಅಂತ ಹೇಳ್ಬೇಕು ಬರಿಬೇಕಾದ್ರಲ್ಲ. ಮತ್ತೆ ಎಲ್ಲರೂ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ಬರಿಬೇಕಾದ್ರೂ ಆಗುತ್ತಾ ಅಂತ ಹೇಳ್ತಾರೆ. ಇಲ್ಲ, ಬರಿಬೇಕಾದ್ರೆ ಆಗಲ್ಲ ಅಂತಾನೆ ತಾನೇ ಹೇಳ್ತಾ ಇರೋದು. ಎಸ್ ಎರಡು ಉಚ್ಚಾರಣೆ ಇದೆ, ಎರಡು ಉಚ್ಚಾರಣೆಯಲ್ಲಿ ಒಂದು ಉಚ್ಚಾರಣೆ ಎಸ್, ಇನ್ನೊಂದು ಝೆಡ್. ಓಕೆ, ಒಂದ್ ನಿಮಿಷ. ಓಕೆ, ಸೊ ಎಕ್ಸಾಂಪಲ್ಸ್ ನೋಡಿ. ಎಕ್ಸಾಂಪಲ್ಸ್ ನೋಡಿದಾಗ ನಿಮಗೆ ಕರೆಕ್ಟ್ ಆಗಿ ಗೊತ್ತಾಗುತ್ತೆ. ಸೊ ಇಲ್ಲಿ ಎಕ್ಸಾಂಪಲ್ಸ್ ಏನಿದೆ ನೋಡಿ, ಏನಿದೆ? Reason, season, cousin, easy, busy, visit, present, result, music, museum, desire, design, resident, pleasant. Common ಆಗಿ ಇದೇ ತರ ಬರ್ತವೆ ಪದಗಳು. ಈಗ ಇಲ್ಲಿ ಏನಿದೆ ನೋಡಿ, ಎರಡು ನಾನು ನಿಮಗೆ ರೂಲ್ ಏನಿದೆ, ಎರಡು ವೊವೆಲ್ಗಳ ನಡುವೆ, ಎರಡು ಸ್ವರಗಳ ನಡುವೆ ಬಂದಾಗ, ಎರಡು ಸ್ವರಗಳ ನಡುವೆ ಬಂದಾಗ ಏನಾಗುತ್ತೆ? ಎಸ್ ಅನ್ನೋದೇನಿದೆ ಅದು ಝೆಡ್ ಅಂತ ಉಚ್ಚಾರಣೆ ಮಾಡಬೇಕು. ಎಕ್ಸಾಂಪಲ್ ಯಾವುದು? ಇಲ್ಲೊಂದು ಸ್ವರ ಇದೆ ಓ, ಇಲ್ಲೊಂದು ಸ್ವರ ಇದೆ. ಸೊ ಓ ಒಂದು ಸ್ವರ, ಎ ಒಂದು ಸ್ವರ, ಇದ್ರ ಮಧ್ಯದಲ್ಲಿ ಎಸ್ ಇದೆ, ಹೌದಾ? ಹಾ, ಎಸ್ ಇರೋದನ್ನ ಅದನ್ನ ನಾವು ಝೆಡ್ ಅಂತ ಉಚ್ಚಾರಣೆ ಮಾಡಬೇಕು. ರೀ ಸನ್ ಅಲ್ಲ, ರೀ. ಓಕೆ, ಎಸ್ ಓ ಎನ್ ಏನಾಗುತ್ತೆ ನೋಡಿ, S O N sun, S O N sun. ಇದ್ರ ಪಕ್ಕದಲ್ಲಿ ನಾನು ಆರ್ ಇ ಹಾಕಿದ್ದೀನಿ, ಅವಾಗ ರೀ ಸನ್ ಆಗುತ್ತಾ? ಇಲ್ಲ, ರೀಸನ್. ಯಾಕೆ? ಇಲ್ಲಿ ಒಂದು ವೊವೆಲ್ ಇದೆ, ಇಲ್ಲೊಂದು ವೊವೆಲ್ ಇದೆ. ಎರಡು ಸ್ವರಗಳ ನಡುವೆ ಎಸ್ ಬಂದಾಗ ಅದು ಸಿಕ್ಕಾಕೊಂಡಂಗಾಗುತ್ತೆ. ಆವಾಗ ಅದರ ಸೌಂಡ್ ಬಂದು ರೀಸನ್ ಅಂತ ಹೇಳಲ್ಲ, ರೀಸನ್, ರೈಟ್? ಅದೇ ತರ ಸೀಸನ್ ನೋಡಿ, ಇಲ್ಲಿ ಎ ಇದೆ, same same combination, reason season. ಹಾಗೆ ಇಲ್ಲಿ ಇಲ್ಲಿ ಯು ಇದೆ, ಇಲ್ಲಿ ಐ ಇದೆ, ಎಸ್ ಮಧ್ಯದಲ್ಲಿದೆ, ಹೌದಾ? ಹಾಗಾಗಿ ಅದನ್ನ ಎರಡು ಸ್ವರಗಳ ಮಧ್ಯದಲ್ಲಿದೆ, ಕಸಿನ್, ಕಸಿನ್ ಅಲ್ಲ, ಕಸಿನ್, ಕಸಿನ್. ಇಲ್ಲಿ ಎರಡು ಸ್ವರಗಳು ಅನ್ನೋದಕ್ಕಿಂತ ಎರಡು ಸ್ವರಗಳ ಉಚ್ಚಾರಣೆ ಅಂತ ಹೇಳೋಣ. ಸೊ ಇಲ್ಲಿ ಒಂದು ಸ್ವರ ಇದೆ, ಒಂದು ವ್ಯಂಜನ ಇದೆ, ಆದ್ರೆ ಇದು ಸ್ವರ, ಇದು ಉಚ್ಚಾರಣೆ ಮಾಡೋದೇನು? ಇ ಐ, ಈ ಸೌಂಡ್ ತಾನೆ. ಇ ಸಿ ಅಂತ ಹೇಳಲ್ಲ, ಈಸಿ, ಈಸಿ ಅಂದ್ರೆ ಏನರ್ಥ? ಇ Z. Okay, right. ಈ ತರ ಓದ್ಬೇಕು, ಅದನ್ನ ಬರೆಯೋದಲ್ಲ, ಬರಿಬೇಕಾದ್ರೆ ಹಾಗೆ ಬರಬೇಕು. ಇದು ಅಷ್ಟೇ, ಬಿ ಯು ಇದೆ, ಎಸ್ ವೈ ಇದೆ. ಸೊ ವೈ ಸೌಂಡ್ ಏನು? ವೈ ವ್ಯಂಜನ ಆಗಿರ್ಬೋದು, ಆದ್ರೆ ಬಟ್ ಅದು ಉಚ್ಚಾರಣೆ ಏನು? ಆ ಉಚ್ಚಾರಣೆ ನಿಮಗೆ ಇ ಇದೆ. ಸೊ ಅದು ಬಿಸಿ ಅಂತ ಆಗುತ್ತೆ. Okay, busy, right. Next, visit, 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 present, present. So ಇಲ್ಲಿ ಆ ಕಡೆ ಈ ಕಡೆ ಇದೆ ನೋಡಿ, result, result, music, music, mu ಇಲ್ಲೂ ಇ ಇದೆ, ಇಲ್ಲಿ ಯು ಇದೆ, ಮ್ಯೂಸಿಯಂ, ರೈಟ್. ಡಿ ಡಿಸೈರ್ ಅಲ್ಲ, ಡಿಸೈರ್, ಡಿಸೈನ್ ಅಲ್ಲ, ಡಿಸೈನ್. ಇದು ಸಪರೇಟ್ ಆಗಿ ತಗೊಳ್ಳಿ ಪದನ. ಇಲ್ಲಿ ಡಿ ಇ ಇಲ್ಲ ಅಂತ ಇಟ್ಕೊಳ್ಳಿ, ಸಪರೇಟ್ ಆಗಿ ತಗೊಂಡ್ರೆ ಏನಾಗುತ್ತೆ? ಸೈನ್, ಸಿಗ್ನೇಚರ್, ಸೈನ್ ಅಲ್ವಾ? ಇ ಬಂದಿದೆ, ಇಲ್ಲಿ ಇ ಹಾಕಿದ ತಕ್ಷಣ ಡಿಸೈನ್ ಆಗೋದಿಲ್ಲ, ಡಿಸೈನ್ ಏನಾಗುತ್ತೆ? ಡಿಸೈನ್. ಓಕೆ, ಅರ್ಥ ಆಯ್ತಲ್ಲ? ಈಗ ಎರಡು ನಡ ಎರಡು ಸ್ವರಗಳ ನಡುವೆ ಎಸ್ ಬಂದಾಗ ಕಾಮನ್ ಆಗಿ ಎಕ್ಸೆಪ್ಷನ್ಸ್ ಇದೆ. ಎಕ್ಸೆಪ್ಷನ್ಸ್ ನೋಡಿ, ಎಕ್ಸೆಪ್ಷನ್ಸ್ ಎಕ್ಸೆಪ್ಷನ್ಸ್ ಇದನ್ನ ಮಾತ್ರ ಕರೆಕ್ಟ್ ಆಗಿ ತಿಳ್ಕೊಳ್ಳಿ. ಎಕ್ಸೆಪ್ಷನ್ಸ್ ಅಂದ್ರೆ ಏನು? ಈ ಪದದಲ್ಲಿ ಬರೋದಿಲ್ಲ, ಈ ಪದಕ್ಕೆ ಈ ಇದು ಅನ್ವಯ ಆಗಲ್ಲ, ಯಾವುದು ಈ ರೂಲ್ ಅನ್ವಯ ಆಗಲ್ಲ. ಓಕೆ, ಎಕ್ಸೆಪ್ಷನ್ಸ್ ಜಾಸ್ತಿ ಏನಿಲ್ಲ. ಬೇಸಿಕ್, ಇದನ್ನ ಬೇಸಿಕ್ ಅಂತ ಹೇಳಲ್ಲ, ಬೇಸಿಕ್, ಬೇಸಿಸ್, ಬೇಸಿಸ್ ಅಂತ ಹೇಳಲ್ಲ, basis. Nuis nuisance, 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 crisis, crisis, crisis ಅಲ್ಲ, ಕ್ರೈಸಿಸ್, ಯೂಸ್ಫುಲ್. ಈ ತರದ್ದು ಕೆಲವು ಪದಗಳು ಈ ರೂಲ್ಗೆ ಒಳಗೆ ಬರಲ್ಲ, ರೂಲ್ ರೂಲ್ ಒಳಗೆ ಬರಲ್ಲ, ಅನ್ವಯ ಆಗಲ್ಲ. ಓಕೆ, ಸೊ ಅದು ಕೆಲವು ಪದಗಳು ಕಾಮನ್ ಆಗಿ ನಿಮಗೆ ಝೆಡ್ ಬರುತ್ತೆ ಸೌಂಡು, ಕೆಲವು ಪದಗಳಲ್ಲಿ ಬರಲ್ಲ ಅಷ್ಟೇ. ಒಂದಿಷ್ಟು ಪದಗಳು ಅನ್ಕೊಂಡಿದ್ದೀನಿ, ಇನ್ನೂ ಒಂದೆರಡು ಜಾಸ್ತಿ ಏನು ಪದಗಳು ಇರೋದಿಲ್ಲ, ಕಾಮನ್ ನಮಗೆ ಝೆಡ್ ಏನೇ ಬರೋದು. ಓಕೆ, ಸೊ ಎರಡು ಆ ಎರಡನೇದು ರೂಲ್ ನಂಬರ್ ಟೂ ಏನಾಗುತ್ತೆ? S E at word end. When ಕನ್ನಡದಲ್ಲಿ ನೋಡಿ, ಎರಡನೇ ಎಕ್ಸಾಂಪಲ್ ಏನು, I mean ಎರಡನೇ ರೂಲ್ ಏನು? ಪದದ ಕೊನೆಯಲ್ಲಿ ವೊವೆಲ್ ಆದ ನಂತರ ಎಸ್ ಇ ಬಂದಾಗ, ಪದದ ಕೊನೆಯಲ್ಲಿ ವೊವೆಲ್ ಆದ ನಂತರ ಎಸ್ ಇ ಬಂದಾಗ ಅದು ಸಾಮಾನ್ಯವಾಗಿ ಝೆಡ್ ಉಚ್ಚಾರಣೆ ಇರುತ್ತದೆ. ಎಕ್ಸಾಂಪಲ್, ಪದದ ಕೊನೆಯಲ್ಲಿ, ರೈಟ್, ಎಲ್ಲಿದೆ ಪದದ ಕೊನೆ? ಎಲ್ಲಿದೆ? ಇದು ಕೊನೆ, ಎಸ್ ಇ ಬಂದಾಗ, ಎಸ್ ಇ ಬಂದಾಗ ಯಾವಾಗ? ವೊವೆಲ್ ಆದ ನಂತರ, ಇದು ವೊವೆಲ್ ತಾನೆ ಇ, ವೊವೆಲ್ ಆದ ನಂತರ ಕೊನೆಯಲ್ಲಿ ನಿಮಗೆ ಎಸ್ ಇ ಬಂದ್ರೆ, ಇದು ಎಸ್ ಇ ಇದೆ, ಇದು ವೊವೆಲ್ ಇದೆ, ರೈಟ್? ಇದು ಎಸ್ ಇ ಇದೆ, ಇದು ವೊವೆಲ್ ಇದೆ.
ಕೊನೆಯಲ್ಲಿ. ಸೊ ಇದರ ಅರ್ಥ ಏನು? ಎರಡು ವೊವೆಲ್ಸ್ ನಡುವೆ ಅಂತಾನೆ ಬರುತ್ತೆ, ಎರಡು ವೊವೆಲ್ಸ್ ನಡುವೆ. ಬಟ್ ಇದರಲ್ಲಿ ಸ್ಪೆಸಿಫಿಕ್ ಆಗಿ ಏನು ಬರುತ್ತೆ? ಎಸ್ ಇನೇ ಬರುತ್ತೆ. ಓಕೆ, ಸೊ ಇಲ್ಲಿ ಕೊನೆಯಲ್ಲಿ ಇ ಇದೆ, ಇಲ್ಲಿ ಯು ಇದೆ, ಅಂದ್ರೆ ಎಸ್ ಇ ಕಾಂಬಿನೇಷನ್ ಇದೆ, ಇಲ್ಲಿ ಯು ಇದೆ. ಸೊ ಇದೇನಾಗುತ್ತೆ? These, these ಅಲ್ಲ, these, use, ಕೆಲವು ಸಲ ಯೂಸ್ ಅಂತಾನು ಹೇಳ್ಬೋದು. Lose, loose, nose, close, rise, wise, lease, bruise, phase, choose, chose, tease, Z Z ಬರುತ್ತೆ. ಅದರಲ್ಲಿ ಎಕ್ಸೆಪ್ಷನ್ಸ್ ನೋಡಿ. ಎಕ್ಸೆಪ್ಷನ್ಸ್ ಇಲ್ಲಿದೆ ನೋಡಿ. ಕೇಸ್, ಎಸ್ ಇ ಇದೆ, ಕೇಸ್ ಅಂತ ಹೇಳಲ್ಲ, ಕೇಸ್. ಹೌಸ್, ಹೌಸ್ ಅಂತಾನು ಹೇಳ್ಬೋದು, ಎರಡು house and house. Mouse, mouse ಅಲ್ಲ, ಸಾರಿ ಮೌಸ್ ಅಲ್ಲ, ಮೌಸ್. ಕೇಸ್, ಹೌಸ್, ಮೌಸ್. ಇಲ್ಲಿ ಝೆಡ್ ಬರೋದಿಲ್ಲ, ಝೆಡ್ ಬರೋದಿಲ್ಲ, ಎಸ್, ಕಾಮನ್ ಎಸ್ ಸೌಂಡ್ ಬರುತ್ತೆ. Increase, increase, decrease, decrease, grease, grease. Okay, so ಇದು ಯಾಕೆ ಹೀಗಿದೆ ಅಂತ ಗೊತ್ತಿಲ್ಲ. ಸಿ ಇ ಹಾಕಿದ್ರೆ ಮುಗ್ದೋಗಿರೋದು. M O U M O U C E ಅಂತ ಹಾಕಿದ್ರೆ ಮೌಸ್ ಅಂತ ಓದ್ತಿದ್ವಿ. ಎಸ್ ಇದೆ, ಅದನ್ನ ಎಸ್ ಅಂತ ಓದ್ಬೇಕು, ಕೆಲವು ಕಡೆ ಝೆಡ್ ಅಂತ ಓದ್ಬೇಕು ಅಲ್ವಾ? ಓಕೆ, ಸೊ ಸೆಕೆಂಡ್ ರೂಲ್ ಇದು ಏನ್ ಹೇಳುತ್ತೆ? ಪದದ ಕೊನೆಯಲ್ಲಿ ವೊವೆಲ್ ಆದ ನಂತರ ಎಸ್ ಇ ಬಂದಾಗ, ಸೊ it's common, ಅಂದ್ರೆ ಎರಡು ವೊವೆಲ್ಗಳ ನಡುವೆ ಎಸ್ ಎಸ್ ಬಂದಾಗ ಅಂತ ಆಗುತ್ತೆ. ಬಟ್ ಇದು ಸ್ಪೆಸಿಫಿಕಲಿ ಕೊನೆಯಲ್ಲಿ, ಅದರಲ್ಲಿ ಒಂದಷ್ಟು ಎಕ್ಸೆಪ್ಷನ್ಸ್ ಇದೆ, ಅದನ್ನು ನೋಡ್ಕೊಂಡ್ರೆ ಆಯ್ತು. ಓಕೆ, ನೆಕ್ಸ್ಟ್ ರೂಲ್ ನಾವೇನ್ ನೋಡ್ತಾ ಇದೀವಿ ಈಗ? ಝೆಡ್ ಎಸ್ ಅನ್ನೋ ಅಕ್ಷರ ಎರಡು ಸೌಂಡ್ ಇದೆ ಅಂತ ಹೇಳಿದೆ, ಒಂದು ಸ್, ಇನ್ನೊಂದು ಝೆಡ್. ಅಸ್ ಈ ಸ ಇದು ಎಲ್ಲಿ ಬರುತ್ತೆ, ಎಲ್ಲೆಲ್ಲಿ ಬರುತ್ತೆ ಅನ್ನೋದು ನೋಡ್ತಾ ಇದೀವಿ. ಎರಡು ರೂಲ್ ನೋಡಾಯ್ತು, ಈಗ ಮೂರನೇ ರೂಲ್ ನೋಡ್ತಾ ಇದೀವಿ. ಓಕೆ, ಸೊ ಸಣ್ಣ ಪದಗಳ ಕೊನೆಯಲ್ಲಿ ಎಸ್ ಬಂದಾಗ ಝೆಡ್ ಆಗುತ್ತೆ. ಸಣ್ಣ ಪದಗಳು ಕಾಮನ್ ಆಗಿ, ಜಾಸ್ತಿ ಇಲ್ಲ ನೋಡಿ. ವಾಸ್, ಹ್ಯಾಸ್, is, as. ಇದು ವಾಸ್ ಅಲ್ಲ, ಹ್ಯಾಸ್ ಅಲ್ಲ, ಇಸ್ ಅಲ್ಲ, ಆಸ್ ಅಲ್ಲ. Was, was, has, has, is, is, as, as. ಇದನ್ನ ನಾನು ನಿಮಗೆ ಓದಿಸ್ಬೇಕಾದ್ರೆ, ಪಾಠ ಓದಿಸ್ಬೇಕಾದ್ರೆ ಹಾಗೆ ಓದಿಸಿರ್ತೀನಿ, ಬಟ್ ಯಾರು ಅದನ್ನು ಅಬ್ಸರ್ವ್ ಮಾಡಿರ್ಲಿಕ್ಕಿಲ್ಲ. ಓಕೆ, ಸೊ ನಾನು ಹಾಗೆ ಹೇಳ್ತೀನಿ, I was, I was ಅಂತಿರಲ್ಲ. Okay, has ಅಂತ ಹೇಳಿರ್ತೀನಿ, ಬಟ್ ಅದನ್ನು ಹ್ಯಾಸ್ ಅಂತಾನೆ ಓದಿರ್ತೀರ. ಓಕೆ, ಬೇಕಾದ್ರೆ ನೀವು ಪಾಠ ವಿಡಿಯೋ ಇದೆಯಲ್ಲ ಅದರಲ್ಲಿ ತೆಗೆದು ನೋಡ್ಬೋದು. ಎಕ್ಸೆಪ್ಷನ್, ಎಕ್ಸೆಪ್ಷನ್ ನೋಡಿ, ಕೆಲವು ಸಣ್ಣ ಪದಗಳ this, this ಅಂತ ಹೇಳಲ್ಲ, this, gas, us, plus ಸಣ್ಣ ಪದಗಳೇ, ಬಟ್ ಇದನ್ನ ನಾವು ಝೆಡ್ ಅಂತ ಹೇಳಲ್ಲ, ಎಸ್ ಅಂತ ಹೇಳ್ತೀವಿ. ಓಕೆ, ಕಾಮನ್ ಆಗಿ ಇದನ್ನೇ ಝೆಡ್ ಅಂತ ಹೇಳೋದು. ಯಾವುದು? Was, has, is, as.
ಇದು ನೆನ್ಪಿಟ್ಕೊಳ್ಳಿ. ಇದರಲ್ಲಿ ನಿಮಗೆ ವೊವೆಲ್ ಆದ ನಂತರ ಬಂದಿದೆ ಅದೇನು ಹೇಳಕ್ಕಾಗಲ್ಲ. ಕೆಲವುದು ಮಾತ್ರ, ಈ ನಾಲ್ಕು ಪದಗಳು ಮಾತ್ರ ನಾವು ಝೆಡ್ ಹಾಕಿ ಹೇಳಬೇಕು ಕೊನೆಯಲ್ಲಿ. Okay, next plurals after voice sound. ನೋಡಿ, ವಾಯ್ಸ್ಡ್ ಸೌಂಡ್ ಈಗ ಇಲ್ಲಿ ಬಂದಿದೆ ನೋಡಿ, ವಾಯ್ಸ್ಡ್ ಸೌಂಡ್ ವಾಯ್ಸ್ಲೆಸ್ ಸೌಂಡ್ ಅಂತ ಬರುತ್ತೆ. ಇದರ ಮುಂಚೆ ನಾನು ನಿಮಗೆ ಪಾಠ ಮಾಡಿದ್ದಲ್ಲ ಅದೇನೆ. ಸೊ ಮೂಲ ಪದ ವಾಯ್ಸ್ಡ್ ಸೌಂಡ್ ನಲ್ಲಿ ಕೊನೆಯಾದರೆ, ಇದು ಕರೆಕ್ಟ್ ಆಗಿ ನಿಮಗೆ ವಾಯ್ಸ್ಡ್ ಸೌಂಡ್ ಏನಂತ ಗೊತ್ತಿರಬೇಕು. ಮೂಲ ಪದ ವಾಯ್ಸ್ಡ್ ಸೌಂಡ್ ನಲ್ಲಿ ಕೊನೆಯಾದರೆ ಅದರ ಬಹುವಚನದಲ್ಲಿ ಬರುವ ಎಸ್ ಅಕ್ಷರವು ಝೆಡ್ ಉಚ್ಚಾರಣೆಯಾಗಿರುತ್ತದೆ. ಇದು ಏನಂತ ನಿಮಗೆ ಒಂಚೂರು ಐಡಿಯಾ ಇಲ್ಲ, ಹೌದಾ? ಇದರ ಅರ್ಥ ಏನು? ಮೂಲ ಪದ ವಾಯ್ಸ್ಡ್ ಸೌಂಡ್, ವಾಯ್ಸ್ಡ್ ಸೌಂಡ್ ಅಂತ ನಾನು ಏನ್ ಹೇಳಿದೆ, ಧ್ವನಿಯಲ್ಲಿ ಬರು ಬರುವಂತದ್ದು L, M, N, okay, D, ಈ ತರದೆಲ್ಲ ವಾಯ್ಸ್ಡ್ ಸೌಂಡ್ ಏನಿದೆ, ಈ ಸೌಂಡ್ ಅಲ್ಲಿ ಈ ಅಕ್ಷರಗಳ ಕೊನೆಯಲ್ಲಿ ವಾಯ್ಸ್ಡ್ ಸೌಂಡ್ ಇದ್ದು ಅದರ ಪ್ಲೂರಲ್ ಬಹುವಚನ. ಈಗ ಕಾಗೆ, ಕಾಗೆಗಳು, ಹಣ್ಣು, ಹಣ್ಣುಗಳು, ಹಕ್ಕಿ, ಹಕ್ಕಿಗಳು, ಗಳು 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 ಅಂತ ಹೇಳ್ತೀವಿ. ಅದೇ ತರ ನಾವು apple, apples, job, jobs, cat, cats. Okay, ಈ ಪದಗಳಲ್ಲಿ ಕೊನೆಯಲ್ಲಿ ಯಾವ ಅಕ್ಷರ ಬರುತ್ತೆ, ಆ ಅಕ್ಷರ ವಾಯ್ಸ್ಡ್ ಸೌಂಡಾ ವಾಯ್ಸ್ಲೆಸ್ ಸೌಂಡಾ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ವಾಯ್ಸ್ಡ್ ಸೌಂಡ್ ಇದ್ರೆ ಅಂದ್ರೆ ಧ್ವನಿ ಪೆಟ್ಟಿಗೆ ನಾವು ಹೇಳುವಂಥದ್ದು ಎಲ್, ಎಂ, ಎನ್, ಡಿ ಇವೆಲ್ಲ ಇದ್ರೆ ವಾಯ್ಸ್ಡ್ ಸೌಂಡ್ ಅಲ್ವಾ? ಸೊ ಅದರ ಅರ್ಥ ಹಾಗೆ. If the base, okay, so example ನೋಡಿ, ಆಪಲ್ಸ್, ಇಲ್ಲಿ ಝೆಡ್ ಅಂತ ಹೇಳ್ಬೇಕು, ನಾವು ಆಪಲ್ಸ್ ಅಂತ ಹೇಳ್ತೀವಿ. ಇಲ್ಲಿ ಇ ಸೈಲೆಂಟ್ ಆಗಿರುತ್ತೆ, ಇ ಬಿಟ್ಬಿಡಿ. ಎಲ್ ವಾಯ್ಸ್ಡ್ ಸೌಂಡ್ ತಾನೆ, ಎಲ್ ವಾಯ್ಸ್ಡ್ ಸೌಂಡ್ ಅಂತ ಹೇಳಿದ್ರೆ ಎಲ್, ಎಂ, ಎನ್ ಇದೆಲ್ಲ ನಾವು ಧ್ವನಿ ಪೆಟ್ಟಿಗೆಯಲ್ಲಿ ಬರುತ್ತೆ. ಓಕೆ, ರೈಟ್, ಆಪಲ್ಸ್, ಆಪಲ್ಸ್ ಅದು ಇಷ್ಟು ಡೀಟೇಲ್ ಆಗಿ ನೀವು ಹೇಳ್ಬೇಕಂತ ಏನಿಲ್ಲ, ಬಟ್ ಇದನ್ನ ಹೀಗೆ ಹೇಳ್ತಾರೆ, ಇದು ಈ ರೂಲ್ ಪ್ರಕಾರ ನಾನು ಹೇಳ್ಕೊಡ್ತಾ ಇದ್ದೀನಿ. Apples, two apples, two apples. But ತುಂಬಾ ಡಿಫರೆನ್ಸ್ ಅನ್ಸುತ್ತಾ? ಇಲ್ಲ. ಕೆಲವು ಕಡೆ ತುಂಬಾ ಈಗ ರೀಸನ್ಗೆ ನೀವು ರೀಸನ್ ಅಂತಾನೆ ಹೇಳ್ಬೇಕು, ರೀಸನ್ ಅಂತ ಹೇಳಂಗಿಲ್ಲ. ಇಲ್ಲಿ ನೀವು ಆಪಲ್ಸ್ ಬದಲು ಆಪಲ್ಸ್ ಅಂತ ಹೇಳಿದ್ರು ಪರವಾಗಿಲ್ಲ, ಅಷ್ಟು ಆಗಿ ಅದು ಎದ್ದು ಕಾಣಲ್ಲ. ಎಲ್ಲಿ ಹೇಳ್ಬೇಕು, ಇಲ್ಲೂ ಹೇಳ್ಬೇಕು ಹೌದು, ಬಟ್ ಎದ್ದು ಕಾಣುವಂಥದ್ದು ಎಲ್ಲಿ? Reason, season, okay, present, visit, music. ಇಲ್ಲೆಲ್ಲ ನೀವು ಎಸ್ ಎ ಹೇಳಿದ್ರೆ ಏನಾಗುತ್ತೆ? Reason, season, present, visit, music ಹಿಂಗ್ ಬರುತ್ತೆ, ಹೌದಾ? ಬಹಳ ವ್ಯತ್ಯಾಸ ಕಂಡುಬಿಡುತ್ತೆ. ಇಲ್ಲಿ ಅಷ್ಟಾಗಿ ವ್ಯತ್ಯಾಸ ಕಾಣಲ್ಲ, ಬಟ್ ರೂಲ್ ತಿಳ್ಕೊಂಡಿರಿ. ನೋಡಿ, ಆಪಲ್ಸ್, ಜಾಬ್ಸ್, ಜಾಬ್ಸ್ ಅಲ್ಲ ಜಾಬ್ಸ್, ಬಿ ಮತ್ತೆ ಝೆಡ್ ಒಟ್ಟಿಗೆ ಬರುತ್ತಲ್ವಾ? B S Z, jobs, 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 pencils, pencils, phones, shoes, bugs, peers, friends, ಅಲ್ಲಿ ಝೆಡ್ ಇದೆ, ಝೆಡ್ ಉಚ್ಚಾರಣೆ ಆಗುತ್ತೆ, ಬಟ್ ಅದು ಅಬ್ಸರ್ವ್ ಆಗಲ್ಲ ಅಷ್ಟೇ. ಓಕೆ, ಆಮೇಲೆ ಪ್ರೊಜೆಕ್ಟ್ ಎದ್ದು ಕಾಣೋದಿಲ್ಲ, ಹೈಲೈಟ್ ಆಗೋದಿಲ್ಲ. ಓಕೆ, ಈ ತರ ಬೇಕಾದ್ರೆ ಬಿಟ್ಬಿಡ್ಬೋದು ನೀವು, no problem. Next rule number five, words ending in I E S. I E S ಅಲ್ಲಿ ಪದ ಎಂಡ್ ಆದ್ರೆ, I E S ಎಲ್ಲಿ ನೋಡಿ, ಮೂವೀಸ್, ಮೂವೀಸ್ ಅಂತ ಹೇಳಲ್ಲ, ಮೂವೀಸ್, I E S ಅಲ್ಲಿ ಎಂಡ್ ಆಗ್ತಾ ಇದೆ. ಮೂವೀಸ್, ಮೂವೀಸ್, ಮೂವೀಸ್ ಅಲ್ಲ ಮೂವೀಸ್. ಸೀರೀಸ್ ಅಲ್ಲ ಸೀರೀಸ್, ಸಿಟೀಸ್ ಅಲ್ಲ ಸಿಟೀಸ್, ಸಾರಿ ಸಿಟೀಸ್ ಅಲ್ಲ ಸಿಟೀಸ್, ಬೇಬೀಸ್ ಅಲ್ಲ ಬೇಬೀಸ್. ಇದು ಅಷ್ಟಾಗಿ ಎದ್ದು ಕಾಣೋದಿಲ್ಲ ಮಾತಾಡ್ಬೇಕಾದ್ರೆ, ಬಟ್ ಹೇಳಿದ್ರೆ ಕರೆಕ್ಟ್. ಮೂವೀಸ್ ಅಲ್ಲ movies. I saw two movies yesterday. I saw two movies yesterday. Okay, ಅದು ಡಿಫರೆನ್ಸ್ ಇದೆ. So I E S ಇಂದ ಯಾವುದೇ ಪದ ಕೊನೆ ಆಗಲಿ ಅದು ನಿಮಗೆ ಈಸ್ ಅಂತಾನೆ ಹೇಳಬೇಕು. ಓಕೆ.